ನಗರದ ರೈಲ್ವೆ ನಿಲ್ದಾಣದ ಮುಂಭಾಗ ಮಂಡ್ಯ ನಗರಕ್ಕೆ ಆಗಮಿಸಿದ ಕರಾಟೆ ಸ್ಪರ್ಧೆಯಲ್ಲಿ ಉತ್ತಮ ಪ್ರದರ್ಶನ ನೀಡಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಮತ್ತು ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಇಪ್ಪತ್ತೆರಡು ಸೆಂಚುರಿ ಪಬ್ಲಿಕ್ ಶಾಲೆ ಪ್ರಾಂಶುಪಾಲ ಗೋವರ್ಧನ್ ಅಭಿನಂದನೆಯನ್ನ ಸಲ್ಲಿಸಿದರು. ಬಳಿಕ ಮಾತನಾಡಿದ ದೈಹಿಕ ಶಿಕ್ಷಣ ಶಿಕ್ಷಕ ಡಿಕೆ ಪ್ರೇಮ್ ಕುಮಾರ್, ಉತ್ತರ ಪ್ರದೇಶದ ಝಾನ್ಸಿಯಲ್ಲಿ ಐದು ದಿನಗಳ ಕಾಲ ನಡೆದ ರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯಲ್ಲಿ ಟ್ವೆಂಟಿ ಸೆಕೆಂಡ್ ಸೆಂಚುರಿ ಪಬ್ಲಿಕ್ ಶಾಲೆಯ ಒಟ್ಟು ಆರು ವಿದ್ಯಾರ್ಥಿಗಳು ಭಾಗವಹಿಸಿದ್ದು ಹೆಮ್ಮೆಯ ವಿಷಯವಾಗಿದೆ. ಅದರಲ್ಲಿ ಐದು ವಿದ್ಯಾರ್ಥಿಗಳು ಪದಕಗಳನ್ನು ಗೆಲ್ಲೋದ್ರ ಮೂಲಕ ಮಂಡ್ಯ ಜಿಲ್ಲೆಗೆ ಐತಿಹಾಸಿಕ ಕೀರ್ತಿಯನ್ನು ತಂದಿರುತ್ತಾರೆ. ಚಿನ್ನದ ಪದಕದೊಂದಿಗೆ ಕುಶಾಲ್, ಬೆಳ್ಳಿ ಪದಕದೊಂದಿಗೆ ತೇಜಸ್ ಹಾಗೂ ಆಫ್ರೀನ್ ತಾಜ್, ಕಂಚಿನ ಪದಕದೊಂದಿಗೆ ಶ್ರೀ ವರುಣ್ ಹಾಗೂ ಮಿನುಲಿ, ಐದನೇ ಸ್ಥಾನದಲ್ಲಿ ಪ್ರಜ್ವಲ್ ಕುಮಾರ್ ಜಯಶೀಲರಾದರು. ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಮಂಡ್ಯ ಜಿಲ್ಲೆಯಿಂದ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ಗೆದ್ದು ನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ನಮ್ಮ ಮಂಡ್ಯ ಜಿಲ್ಲೆಯನ್ನು ಪ್ರತಿನಿಧಿಸುತ್ತಾರೆ ಅಂತ ಹೇಳಿದರು. ಈ ಅತ್ಯುನ್ನತ ಸಾಧನೆಗೆ ಬೆನ್ನೆಲುಬಾಗಿ ನಿಂತ ಶಾಸಕ ರವಿಕುಮಾರ್ ಗೌಡ ಗಣಿಗ, ಜೆಡಿಎಸ್ನ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷ ಡಾಕ್ಟರ್ ಜಯರಾಮ್, ಬಿಜೆಪಿ ಮುಖಂಡ ಅಶೋಕ್ ಜಯರಾಮ್, ಮಾಜಿ ಶಾಸಕ ಎಂ ಶ್ರೀನಿವಾಸ್, ವಿಶೇಷವಾಗಿ ಪ್ರತಿ ವರ್ಷ ರಾಷ್ಟ್ರಮಟ್ಟಕ್ಕೆ ಹೋಗುವ ಕ್ರೀಡಾಪಟುಗಳಿಗೆ ಸಹಾಯ ಹಸ್ತ ನೀಡ್ತಾ ಇರುವಂತಹ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶಂಭುಗೌಡ ಅವರನ್ನ ಅಭಿನಂದಿಸುತ್ತೇವೆ ಎಂದರು.
ನಮಸ್ಕಾರ, ನನ್ನ ಹೆಸರು Prem Kumar D K, twenty second century public ಶಾಲೆಯಲ್ಲಿ ದೈಹಿಕ ಶಿಕ್ಷಕನಾಗಿ ನಿರ್ವಹಿಸುತ್ತಿದ್ದು ಹಾಗೂ ನಮ್ಮ ಶಾಲೆಯ ಆರು ಮಕ್ಕಳು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ಉತ್ತರ ಪ್ರದೇಶದ ಝಾನ್ಸಿಯಲ್ಲಿ ನಡೆಯ ನಡೆದಿದ್ದು, ಅದರಲ್ಲಿ ನಮ್ಮ ಶಾಲೆಯ ಮಕ್ಕಳು ಐದು ಜನ ಮಕ್ಕಳು ಮೆಡಲನ್ನು ಸ್ವೀಕರಿಸಿದ್ದಾರೆ. ಅದರಲ್ಲಿ ಒಂದು ಗೋಲ್ಡ್ ಮೆಡಲು, ಎರಡು ಸಿಲ್ವರ್ ಮೆಡಲು, ಎರಡು ಬ್ರಾನ್ಸ್ ಮೆಡಲು. ಮಂಡ್ಯದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ S G F I India ಟೀಮ್ಗೆ ಸೆಲೆಕ್ಟ್ ಆಗಿದ್ದಾರೆ. ಅದೆಲ್ಲ ನಾವು ಹೆಮ್ಮೆ ಪಡಬೇಕಾದ ವಿಷಯ. ಮಂಡ್ಯ ಇತಿಹಾಸದಲ್ಲೇ ಇದುವರೆಗೂ ಯಾರೂ ಹೋಗಿಲ್ಲ ಕರಾಟೆ ಕ್ರೀಡೆಗೆ ಅಲ್ಲಿ ಸೆಲೆಕ್ಟ್ ಆಗಿದೆ. ಎಲ್ಲ ಮಂಡ್ಯ ಜನತೆಗಳು ಕ್ರೀಡೆಯಲ್ಲಿ ಒಟ್ಟು ಕರ್ನಾಟಕದಲ್ಲಿ ಮೂವತ್ತೊಂಬತ್ತು ಜನ, ಎಂಟು ಜನ ಅದರಲ್ಲಿ ಎಂಟು ಜನ ಮಾತ್ರ ಸೆಲೆಕ್ಟ್ ಆಗಿದ್ದಾರೆ S G F I India ಟೀಮ್ಗೆ. ಸೊ ಅದು ಬಂದು ಪಂಜಾಬ್ನಲ್ಲಿ ನಡೀತಾ ಇದೆ. ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಅದರ ಡೇಟ್ ಬರುತ್ತೆ. ಮಂಡ್ಯದಲ್ಲಿ ಆರು ಜನ ಮಕ್ಕಳು ಸ್ಪ ಸ್ಪರ್ಧೆಗೆ ಭಾಗವಹಿಸಿದರು. ಅದರಲ್ಲಿ ಐದು ಜನ ಮಕ್ಕಳು ಅದರಲ್ಲಿ ಗೆದ್ದಿದ್ದಾರೆ. ಅದರಲ್ಲಿ ಒಂದು ಗೋಲ್ಡ್ ಮೆಡಲ್ಲು, ಎರಡು ಸಿಲ್ವರ್ ಮೆಡಲು, ಎರಡು ಬ್ರಾನ್ಸ್ ಮೆಡಲ್ಲು. ಸ್ಪೋರ್ಟ್ಸ್ಗೆ ತುಂಬ ಆದ್ಯತೆ ಕೊಡಿ, ಯಾಕೆಂದರೆ ಎಜುಕೇಷನ್ ಎಷ್ಟು ಮುಖ್ಯನೋ ಅದೇ ಥರ ಸ್ಪೋರ್ಟ್ಸು ಅಷ್ಟೇ ಮುಖ್ಯ. ಮನುಷ್ಯನ ಭಾಗದಲ್ಲಿ ಎಷ್ಟು ಎಜುಕೇಷನ್ಗೆ ನೀವು ಮಾನ್ಯತೆ ಕೊಡ್ತಾರೆ, ಅದೇ ಥರ ಫಿ ನಿಮಗೆ ಸ್ಪೋರ್ಟ್ಸ್ಗೂ ಆದ್ಯತೆ ಕೊಟ್ಟರೆ ನಿಮ್ಮ ಆರೋಗ್ಯ ದೃಷ್ಟಿ ಆಗಿರ್ಬೋದು, ನಿಮ್ಮ ಮುಂದಿನ ಪೀಳಿಗೆಗಾಗಿರ್ಬೋದು, ಸೊ ಯೂಸ್ ಆಗುತ್ತೆ. ಹಾಗೆ ನಮ್ಮ ಈ ಎಲ್ಲ ಅಚೀವ್ಮೆಂಟ್ಗೆ ನಮ್ಮ ಏನು ಸಹಾಯ ಮಾಡಿದ ನಮ್ಮ ಎಮ್ ಎಲ್ ಎ ಅವರಾದ ಗಣಿಗ ರವಿ ಆಗಿರ್ಬೋದು, ನಮ್ಮ ರಾಮಚಂದ್ರಣ್ಣವರಿರ್ಬೋದು, ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಶಂಭು ಗೌಡ್ರು ಇರ್ಬೋದು, ಅಶೋಕ್ ಜಯರಾಮ್ ಆಗಿರ್ಬೋದು, ಜೆ ಡಿ ಎಸ್ ವಿಭಾಗದ ರಾಜ್ಯಾಧ್ಯಕ್ಷರಾದ ಜಯರಾಮ್ ಸರ್ ಇರ್ಬೋದು, ವಿಜಯಾನಂದ ಸರ್ ಇರ್ಬೋದು, ಎಲ್ಲರೂ ನಮಗೆ ಸಹಾಯ ಮಾಡಿ ಹೋಗಿ ನೀವು ಗೆ ಗೆದ್ಕೊ ಬರ್ತೀರಾ ಅಂತ ಆಶೀರ್ವಾದ ಮಾಡಿ ಕಳಿಸಿರು. ಸೊ ಅದ್ರ ತಕ್ಕಂತೆ ನಾವು ಖಂಡಿತವಾಗಿ ಗೆದ್ದು ನಮ್ಮ ಮಂಡ್ಯದ ಕೀರ್ತಿಯನ್ನು ಎತ್ತಿಡಿದಿದ್ದೇವೆ.
ಇದೇ ಸಂದರ್ಭದಲ್ಲಿ ನಿವೃತ್ತ ಕೃಷಿ ಅಧಿಕಾರಿ ಕೃಷ್ಣಯ್ಯ, ವಕೀಲ ರಾಮಯ್ಯ ಮತ್ತು ಪೋಷಕರು ಹಾಜರಿದ್ದರು.